Hi sir.
ಓಹ್ Vivek, ಹೇಗಿದ್ದೀಯಾ?
ನಾವು ಗೊತ್ತಲ್ಲ ಸರ್, ಆಲ್ವೇಸ್ ಸೂಪರ್.
ಹೊರಗೆ ಹೇಗೆ ನಿಂತಿದ್ದೀಯ? ಒಳಗೆ ಬಾ. ಓಹ್, ಏನು ವಿಶೇಷ?
ಫೈನಲಿ ರಿಸಲ್ಟ್ ಬಂತು sir.
Oh, congrats.
Thank you sir.
ಮತ್ತೆ ಎಜುಕೇಶನ್ ಎಲ್ಲ ಮುಗೀತು, ಮುಂದೇನು ಮಾಡ್ಬೇಕಂತಿದ್ದೀಯಾ?
ಕೋಚಿಂಗ್ ಕ್ಲಾಸ್ ಜಾಯ್ನ್ ಆಗಬೇಕಂತ ಇದ್ದೇನೆ ಸರ್. ಒನ್ ಇಯರ್ ಸ್ಟಡಿ ಮಾಡಿ ಆದಮೇಲೆ ಇಂಡಿಯನ್ ಆರ್ಮಿಗೆ ಜಾಯ್ನ್ ಆಗಬೇಕಂತ ಇದ್ದೇನೆ.
ಓಹ್, ಗುಡ್ ಡಿಸಿಷನ್. ದೇಶ ಕಾಯುವ ಸೈನಿಕ ಹೆಮ್ಮೆಯ ಕೆಲಸನೇ. ನಿನ್ನ ಅಪ್ಪ ಮತ್ತು ಅಣ್ಣ ಇಬ್ಬರು ಮಿಲಿಟರಿಯಲ್ಲಿ ಪ್ರಾಣ ಕಳೆದುಕೊಂಡರು. ಅದನ್ನು ನೋಡಿ ನೀನು ಬೇರೆ ಫೀಲ್ಡ್ಗೆ ಸೆಲೆಕ್ಟ್ ಆಗ್ತೀಯ ಅಂತ ಅನ್ಕೊಂಡಿದ್ದೆ. ಆದರೆ ನೀನು ಮಿಲಿಟರಿಗೆ ಸೆಲೆಕ್ಟ್ ಆದದನ್ನು ನೋಡಿ ನನಗೆ ತುಂಬಾ ಹೆಮ್ಮೆ ಆಯಿತು.
ನೀವು ಹೇಳಿದ್ದು 100% ನಿಜ ಸರ್. ಪ್ರತಿಯೊಬ್ಬ ಜನರು ಸ್ವಾರ್ಥಿಯೇ. ನಮ್ಮ ಜನರು ಎಲ್ಲ ಕುಟುಂಬಕ್ಕೋಸ್ಕರನೇ ದುಡಿತಾರೆ. ನಮ್ಮ ಜನರು ಮಾತ್ರ ಅಲ್ಲ ಸರ್, ಇಂಡಿಯನ್ ಆರ್ಮಿಯಲ್ಲಿ ಕೂಡ ಪ್ರತಿಯೊಬ್ಬರು ಸ್ವಾರ್ಥಿಗಳೇ. ಅವರು ಕೂಡ ತನ್ನ ಕುಟುಂಬಕ್ಕೋಸ್ಕರನೇ ದುಡಿತಾರೆ. ಯಾಕೆಂದರೆ ಅವರ ದೇಶವೇ ಅವರಿಗೆ ಕುಟುಂಬವಾಗಿದೆ.
ಹೌದು.
ಇನ್ನು ಮೊಬೈಲಿಂದ ದೂರ ಇರೋಣ ಅಂತ ಇದ್ದೇನೆ ಸರ್. ಮತ್ತು ನಿಮಗೆ ಇಂಡಿಯನ್ ಆರ್ಮಿಗೆ ಜಾಯ್ನ್ ಆದಮೇಲೆ ಇನ್ಫಾರ್ಮ್ ಮಾಡ್ತೇನೆ. ಇನ್ನು ನಾನು ಬರ್ತೇನೆ sir.
All the best, Vivek.
Thank you sir. Finally result ಬಂತು.
ತುಂಬಾ ಸಂತೋಷ ಆಯ್ತು. ಬಾ, ಹೊತ್ತಾಯ್ತು, ಊಟ ಬಡಿಸ್ತೇನೆ. ಆಮೇಲೆ ಮಾತಾಡು. ಮಗ, ಇನ್ನೇನು ನಿನ್ನ ಓದು ಮುಗಿಯಿತು, ಮುಂದಕ್ಕೆ ಏನು ಕೆಲಸ ಮಾಡಬೇಕೆಂದು ಅಂದುಕೊಂಡಿದ್ದೀಯಾ?
ಅಮ್ಮ, ಹೇಳುವುದಕ್ಕೆ ಮರೆತು ಹೋಯಿತು. ಇಂಡಿಯನ್ ಆರ್ಮಿಗೆ ಸೆಲೆಕ್ಟ್ ಆಗಿದ್ದೇನೆ. ಮುಂದಿನ ವಾರವೇ ಟ್ರೈನಿಂಗ್ಗೆ ಹೋಗಬೇಕು.
ಬೇಡ ಮಗ, ನಮ್ಮನ್ನು ಬಿಟ್ಟು ಅಷ್ಟು ದೂರ ಯಾಕೆ ಹೋಗ್ತಿ? ಇಲ್ಲೇ ನಮ್ಮ ಹೊಲ ಗದ್ದೆ ನೋಡ್ಕೊಂಡು ನಮ್ಮ ಕಣ್ಮುಂದೆ ಇದ್ಬಿಡು ಸಾಕು.
ಅಮ್ಮ, ನಿನ್ನ ಹಾಗೆ ಎಲ್ಲರೂ ಹೇಳಿದರೆ ದೇಶವನ್ನು ಕಾಯುವವರು ಯಾರಮ್ಮ? ನನಗೆ ಈ ಮಣ್ಣಿನ ಋಣ ತೀರಿಸಲು ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ನನ್ನನ್ನು ತಡೆಯಬೇಡ, ಆಶೀರ್ವಾದ ಮಾಡಿ ಕಳಿಸಿಕೊಡು.
ಪೇಪರ್ ನ್ಯೂಸ್ ಅನ್ನು ಸಹ ಕೇತ.
ಹೌದು ಹೌದು.
ಹೆಲಿಕಾಪ್ಟರ್ನಲ್ಲಿ 13 ಜನ ಸತ್ತಿದ್ದಾರಂತೆ.
वो सब छोड़ो भाई.
ಆದ್ರೂ 13 ಮಂದಿ.
ಅವರಿಗೆಲ್ಲ ಸೌಕರ್ಯಗಳು ಸಿಗುತ್ತದಲ್ಲ.
ಯಾರಿದೆಲ್ಲ ಹೆಸರು ಕೊಟ್ಟಿದ್ದಾರೆ ನೋಡು.
ನನ್ನ ಹೆಸರು ಉಂಟಂತ ನೋಡು ಸ್ವಲ್ಪ.
ವಿವೇಕ್, ಯಾವಾಗ ಬಂದಿ?
ಏಕೆ ಯಾವಾಗ ಬಂದಿ? ಇದು ಯಾವ ವೇಷ?
ಈಗ ಜಸ್ಟ್ ಬಂದದಷ್ಟೇ.
ಹೌದಾ?
ನೀನು ಯಾವ ಕೆಲಸಕ್ಕೆ ಜಾಯ್ನ್ ಆಗಿದ್ದಿ?
I am only one in one Indian Army.
O O.
Good job.
ಅದು ಬಿಡು, ನೀವು ಯಾವ ಬಗ್ಗೆ ಮಾತಾಡ್ತಿದ್ರಿ?
ಹೆಲಿಕಾಪ್ಟರ್ ಆಕ್ಸಿಡೆಂಟ್ ಆಗಿದ್ದು ಬಗ್ಗೆ.
ನೋಡು, ನೀವು ಇಲ್ಲಿ ಕುಳಿತುಕೊಂಡು ನಾವು ಅಲ್ಲಿ ಹೇಗೆ ಬದುಕ್ತೇವೆ ಅಂತ ನಿಮಗೆ ಅಂದಾಜು ಸಹ ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾವಾಗ ಗ್ರಾನೈಟ್, ಯಾವಾಗ ಬಾಂಬ್ ಬ್ಲಾಸ್ಟ್, ಯಾವ ದಿಕ್ಕಿನಲ್ಲಿ ಫೈರ್ ಆಗ್ತದೆ ಅಂತ ನಮಗೆ ಗೊತ್ತಿಲ್ಲ. -50 ಡಿಗ್ರಿ ಸೆಲ್ಸಿಯಸ್ ಒಳಗಡೆ ನಾವು ಸಿಯಾಚಿನಲ್ಲಿ ನಿಂತ್ಕೊಳ್ತೇವೆ. ನಿಮಗೆ ಜಾತಿ, ಮತ, ಭೇದ, ಕುಲ ಎಲ್ಲ ನಿಮಗೆ ಇರ್ಬೋದು, ಆದರೆ ನಮಗೆ ನಮ್ಮ ಕಣ್ಣಿಗೆ ಎಲ್ಲರೂ ಒಂದೇ. We are all Indians. ನೀನು ಸತ್ತರೆ ಸುಡುಗಾರಲ್ಲಿ ಸುಡುತ್ತಾರೆ, ಆದರೆ ನಾನು ಸತ್ತರೆ ದೇಶಕ್ಕೆ ಪ್ರಾಣವನ್ನು ಕೊಟ್ಟಂತ ಹೆಮ್ಮೆ ಪಡುತ್ತಾರೆ. We are not same, bro.
Vivek, ನೀನು ಆರ್ಮಿಗೆ ಜಾಯ್ನ್ ಆದದ್ದು ನನಗೆ ತುಂಬ ಖುಷಿ ಇದೆ ಮತ್ತು ನಾನು ಎಲ್ಲ ಊರಿನವರಿಗೆ ಎಲ್ಲರೂ ಹೇಳ್ತೇನೆ, ನೀನು ಇಂಡಿಯನ್ ಆರ್ಮಿಗೆ ಜಾಯ್ನ್ ಆಗಿದ್ದೀಯಾ ಅಂತ.
ಇಲ್ಲೇ ಇರ್ಲಿಕ್ಕಾಗಲ್ವಾ?
ಇಲ್ಲ ಅಮ್ಮ, ನನಗೆ ಹೊರಡಲೇಬೇಕು. ದೇಶವನ್ನು ಕಾಯಲೇಬೇಕು. ನನ್ನ ಅಪ್ಪ ಮತ್ತೆ ಅಣ್ಣ ದೇಶವನ್ನು ಕಾಯ್ದು ವೀರಮರಣ ಹೊಂದಿದ್ದರು. ನನಗೆ ಹಾಗೆಯೇ ವೀರಮರಣ ಬೇಕು. ನಾನು ಹೋಗುತ್ತೇನೆ ಅಮ್ಮ.
ಬೇಡ ಮಗ.
ಆಗುದಿಲ್ಲ ಅಮ್ಮ, ಹೋಗುತ್ತೇನೆ ನಾನು. ಸರ್.
ದೇಶದ ಗಡಿಯಲ್ಲಿ ವೈರಿಗಳು ಬಂದಿದ್ದಾರೆ. ಆದಷ್ಟು ಬೇಗ ನೀನು ಸೈನ್ಯವನ್ನು ಸೇರಬೇಕು.
Okay sir. ಅಮ್ಮ, ನನಗೆ ಆರ್ಮಿಯಿಂದ ಕಾಲ್ ಬಂದಿದೆ, ನಾನಿನ್ನು ಹೊರಡ್ತೇನೆ. ಆಶೀರ್ವಾದ.
नाम नहीं एक जश्न है भारत, रग रग में है जीत की आदत, ऐसा हुनर दुश्मन भी सलामी दे। तू सूरज हम तेरे उजाले, तुझसे जुदा नहीं होने वाले, आखिर तक हम सफर तिरंगे के। जय हिंद जो नस नस में है, हर बाजी फिर बस में है, जिद ठान के हिंदुस्तान बोले। सुजलां सुफलां मलयज शीतलां सस्यश्यामलां वन्दे मातरम्।
ಜೈ ಜವಾನ್! ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ
ಜೈ! ಜೈ!